ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ವೇಲಾಕ್ಷೀಣಾಟ್ಟಹಾಸಂ ತವರ್ಣಪರಿಹನ್ನುದ್ಗತೋತ್ತಾಮಬಾಹೋಃ ಬಹ್ವಕ್ಷೋ ಹಿಣ್ಣನೀಯಕ್ಷಪಣಸು ನಿಪುಣಂ ಯಸ್ಯ ಸರ್ವೋತ್ತಮಸ್ಯ ಶುಶ್ರೂಷಾರ್ಥಂ ಚಕರ್ಥ ಸ್ವಯಮಯಮಿಹ ಸಂವಕ್ತುಮಾನಂದತೀರ್ಥ ಶ್ರೀಮನ್ನಾಮ ಸಮರ್ಥಸ್ತ್ವಮಪಿ ಹಿ ವಯೋ ಪಾದಪದ್ಮಂ ಪ್ರಪದ್ಯೆ. ದೃಹ್ಯಂತೀಂ ಹೃದ್ರುಹಂ ಮಾಂ ಧೃತಮನಿಲಬಲಾದ್ರಾವಯಂತೀಮವಿದ್ಯಾನಿದ್ರಾಂ ವಿದ್ರಾವ್ಯ ಸದ್ಯಃ ರಚನಪಟುಮಥಾ ಪಾದ್ಯ ವಿದ್ಯಾ ಸಮುದ್ರ ವಾಗ್ದೇವಿ ಸಾ ಸವಿದ್ಯಾ ದ್ರವಿಣಕವಿದಿತಾ ದ್ರೌಪದಿ ರುದ್ರಪತ್ನ್ಯಾ ದುದ್ರಿಕ್ತಾ ದ್ರಾಕಭದ್ರಾ ದ್ರಹಿತದಯಿತಾ ಪೂರ್ವಭೀಮಾಜ್ಞಾತೆ ಯಾಭ್ಯಾಂ ಶುಶ್ರೂಷುರಾಸಿ ಕುರುಕುಲ ಜನನಿ ಕ್ಷತ್ರವಿಪ್ರೋದಿತಾಭ್ಯಾಂ ಬ್ರಹ್ಮಭ್ಯಾಂ ಬ್ರಹ್ಮಿತಾಭ್ಯಾಂ ಚಿತ್ಸ್ಕೋಷಾ ಕೃಷ್ಣನಾಮಾಸ್ಪದಾಭ್ಯಾಂ ನಿರ್ಭೇದಾಭ್ಯಾಂ ವಿಶೇಷಾದ್ವಿವಚನ ವಿಷಯಾಭ್ಯಾಮುಭ್ಯಾಮುಭಾಭ್ಯಾಂ ತುಭ್ಯಂ ಚ ಕ್ಷೇಮದೇಭ್ಯಃ ಸರಸಜಪರಿಸಲ್ಲೋಚನೇಭ್ಯೋ ನಮೋಸ್ತು. ಗಚ್ಚನ್ ಸೌಗಂಧಿಕಾರ್ಥಂ ಪತಿಸಹನುಮತಃ ಪುಚ್ಛಮಚ್ಛಸ್ಯ ಭೀಮ ಪ್ರೋದ್ಧರ್ತುಂ ನಾಶಕತ್ಸತ್ವಮೋರುಷಾಭೀಷಯಾಮಾಸು ಚೇತಿ. ಪೂರ್ಣಜ್ಞಾನೋಚ ಸೋಸ್ತೆ ಗುರುತೋಪಶೋ ಶ್ರೀಮದಾನಂದತೀರ್ಥ ಕ್ರೀಡಾ ಮಾತ್ರಂ ತದೇ ತತ್ಪ್ರಮದಸುಧಿಯಾ ಮೋಹಕದ್ವೇಷಭಾಜಾಂ. ಬಹ್ವೀ ಕೋಟಿರಟೀಕ ಕುಟಿಲ ಕಟುಮಟೀನುತ್ತನ ಉತ್ಕಟಾಟೋಪಕೋಪಾನ್ ದ್ರಾಕ್ಷತ್ವಂ ಸತ್ವರತ್ವಾಶ್ಚರಣಕಥಯಾ ಪೋಥಯಾಮಾಸಿತಾರೀನ್ ಉನ್ಮಥ್ಯಾ ತಥ್ಯ ಮಿಥ್ಯಾ ತೋಚನವಚನಾನುತ್ಪತಸ್ಥಾನ್ ತಥಾನ್ಯಾನ್ ಪ್ರಾಯಚ್ಛ ಸ್ವಪ್ರಿಯಾಯಿ ಪ್ರಿಯತಮಕುಸುಮಂ ಪ್ರಾಣ ತಸ್ಮೈ ನಮಸ್ತೆ. ದೇಹಾದುತ್ಕ್ರಾಮಿತಾನಾಂ ಅಧಿಪತಿರಸತಾಂ ಅಕ್ರಮಾದ್ವಕ್ರಬುದ್ಧಿಕೃತ ಕ್ರೋಧೈಕವಶ್ಯ ಕ್ರಿಮಿರಿವ ಮಣಿಮಾನ್ ದುಷ್ಕೃತಿ ನಿಷ್ಕ್ರಿಯಾರ್ಥಂ ಚಕ್ರೇ ಭೂಚಕ್ರಮೇತ್ಯ ಕರಕಾಚಾಮಿವ ಸತಾಂ ಚೇತಸಃ ಕಷ್ಟಶಾಸ್ತ್ರಂ ದುಸ್ತರ್ಕಂ ಚಕ್ರಪಾಣೇರ್ಗುಣಗಣವಿರಹಂ ಜೀವತಾಂ ಚಾತಿಕೃತ್ಯ ತದ್ದುಷ್ವರೇಕ್ಷಾನುಸಾರಾತ್ ಕತಿಪಯ ಪುನರೈರಾವೃತೋ ನೈರ್ಸೃಷ್ಟೋ ಬ್ರಹ್ಮಾಹಂ ನಿರ್ಗುಣೋಹಂ ವಿತಥಮಿದಮಿತಿ ಹ್ಯೇಷ ಪಾಷಂಡವಾದಃ. ತದ್ಯುಕ್ತ್ಯಾ ಭಾಸುಚಾಲಪ್ರಸರ ವಿಶತರೋದ್ದಾಹ ದಕ್ಷ ಪ್ರಮಾಣ ಜ್ವಾಲಾಮಾಲಾಧರಾಗ್ನಿ ಪವನ ವಿಜಯತೆ ತೇವತಾರಸ್ತೃತೀಯ. ಆಕ್ರೋಶಂತೋ ನಿರಾಶಾ ಭಯ ಭರ ವಿವಶಶ್ವಾಶಯಾಚ್ಛಿನ್ನ ದರ್ಪಾಃ ವಾಸಂತೋ ದೇಶನಾಶಸ್ವಿಧಿಪತಿಬುಧಿಯಾಂ ನಾಶಮಾಶಾದಶಾಶು ಧಾವಂತೋ ಶ್ಲೀಲಶೀಲ ವಿಥತ ಶಪಥ ಶಾಪ ಶಿವಾಶಾಂತಶೌರ್ಯಾಃ ತ್ವದ್ವ್ಯಾಖ್ಯಾ ಸಿಂಹನಾದೇ ಸಪತಿ ದದೃಶಿರೇ ಮಾಯಿ ಗೋಮಾಯವಸ್ತೆ. ಆಕ್ರೋಶಂತೋ ನಿರಾಶಾ ಭಯಭರ ವಿವಶಶ್ವಾಶಯಾಚ್ಛನ್ನ ದರ್ಪಾಃ.
ಈ ತತ್ವವಾದವನ್ನ ವಿರೋಧಿಸಿ ಏಕಜೀವವಾದವನ್ನ ಅಥವಾ ಜಗತ್ತು ಸುಳ್ಳು ಅನ್ನುವ ವಾದವನ್ನ ನಿರೂಪಣೆ ಮಾಡುವಂತಹ ನರಿಗಳ ಸ್ವಭಾವದ ಮಂದಿ ಏನೇನೋ ಆಣೆ ಇಡ್ತಾರೆ, ಹಾಗಾಗುತ್ತೆ ಹೀಗಾಗುತ್ತೆ, ಆಕ್ರೋಶಂತೋ ಬೇರೆ ಬೇರೆ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಆ ಶಬ್ದ ಬಳಸಿದ್ದು ಭಯಭರ ವಿವಶ ಶ್ವಾಸಯಾಚ್ಛಿನ್ನ ದರ್ಪಾಹ. ದೇಶನಾಶಃ, ನೀವು ನಮ್ಮ ಚಿಂತನೆಯನ್ನ ವಿರೋಧಿಸಿದ್ರೆ ದೇಶಕ್ಕೋಮಾನ ಮಾಡದ ಹಾಗೆ. ಎಲ್ಲಕ್ಕಿಂತ ಮೊದಲು ಇದ್ದಂತಹ ಪೂರ್ವಗುರುಗಳಿವರು, ಇವ್ರು ಹೇಳಿದ್ದನ್ನ ನೀವು ವಿರೋಧಿಸಿದ್ರೆ ನೀವು ಧರ್ಮವನ್ನೇ ವಿರೋಧಿಸಿದ ಹಾಗೆ ಅಂತೆಲ್ಲ ಬೊಬ್ಬೆ ಹೊಡಿತಾ ಇರ್ತಾರೆ. ಬೊಬ್ಬೆ ಹೊಡೆಯುವುದು ಮಾತ್ರ ಅಲ್ಲ, ಆಣೆ ಇಡ್ತಾರೆ ಬೇರೆ ಬೇರೆ. ವಿತತ ಶಪಥ ಶಾಪ ಶಿವಾಹ, ಅಶಿವರು ಅಂದ್ರೆ ಕೊಳಕರು, ಸುಳ್ಳು ಸುಳ್ಳೇ ಪ್ರತಿಜ್ಞೆಗಳನ್ನು ಮಾಡುವ, ಸುಳ್ಳು ಸುಳ್ಳೇ ವಿಷಯಗಳಿಗೆ ಆಕ್ರೋಶ ವ್ಯಕ್ತಪಡಿಸಿ ಅದು ಸರಿ ಅಂತ ಸಮರ್ಥಿಸುವ ಮಂದಿ ಎಷ್ಟು ಸ್ಪಷ್ಟವಾದ ಉದಾಹರಣೆಗಳು ಸಿಗ್ತಾರೆ ಅಂದ್ರೆ ಹೀಗೆ ಕಿರ್ಚಾಡುವುದನ್ನ ನಾವು ನೋಡ್ತೇವೆ. ತತ್ವದ ದೃಷ್ಟಿಯಿಂದ ವಾದ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ. ಆದ್ರೆ ಅವರು ತತ್ವ ಬಿಟ್ಟು ನೀವು ದೇಶಕ್ಕೆ ಹಾನಿ ಮಾಡ್ತೀರಿ, ನೀವು ಗುರು ಪರಂಪರೆಯನ್ನ ಅಲ್ಲಗಳಿತಿದ್ದೀರಿ, ನೀವು ವೇದಗಳಿಗೆ ಏನು ಸ್ಥಾನವನ್ನ ಕೊಡಿಸಿದಂತಹ ವ್ಯಕ್ತಿಯನ್ನ ದೂಷಿಸ್ತಾ ಇದ್ದೀರಿ, ಇನ್ ಹೇಗೆ ನಮ್ಮಲ್ಲಿ ಪರಸ್ಪರ ಸಾಮರಸ್ಯ ಸಾಧ್ಯ? ನಮ್ಮಲ್ಲಿ ಪರಸ್ಪರ ಸಾಮರಸ್ಯ ಆಗ್ಬೇಕು ಅಂದ್ರೆ ನೀವು ಮೊದಲು ಈ ತತ್ವವನ್ನ ಗೌರವಿಸುವುದು ಕಲೀರಿ. ಇದು ನೀವು ಅಕಸ್ಮಾತ್ ಇಂಥವ್ರು ಇರ್ಲಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಶಾಸ್ತ್ರ ಪರಂಪರೆ ಇರ್ತಿರ್ಲಿಲ್ಲ, ಎಲ್ಲ ಶೂನ್ಯವಾಗಿ ಬಿಡ್ತಿತ್ತು, ಹಾಗೆ ಹೀಗೆ ಅಂತ ಆಕ್ರೋಶಗಳನ್ನ, ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ, ಅದು ಯಾವುದಕ್ಕೂ ಆಧಾರ ಇರುವುದಿಲ್ಲ, ಯಾವುದಕ್ಕೂ ಸರಿಯಾದ ನೆಲೆಗಟ್ಟಿರುವುದಿಲ್ಲ. ಅಂಥ ಮಂದಿ ನಿನ್ನ ತ್ವದ್ವ್ಯಾಖ್ಯಾ ಸಿಂಹನಾದೆ, ನಿನ್ನ ವ್ಯಾಖ್ಯಾನದ ಪ್ರವಚನದ ಸಿಂಹನಾದಕ್ಕೆ ಅವರು ಭಯಭರ ವಿವಶ ಶ್ವಾಸಯಾಚ್ಛಿನ್ನ ದರ್ಪಾಹ, ಭಯದಿಂದ ಮೈಮರೆತು ತಮ್ಮ ನಿಜವಾದ ಉದ್ದೇಶ ಏನು, ತಮ್ಮ ಯಾವ ಕಾರಣಕ್ಕಾಗಿ ಈ ಮಾತುಗಳನ್ನು ನಾವು ಆಡ್ತಾ ಇದ್ದೇವೆ ಅಂತ ಹೇಳುವುದಕ್ಕೆ ಗೊತ್ತಾಗದೆ ದರ್ಪವನ್ನ ಕಳೆದುಕೊಂಡವರಾಗಿ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಕೆಟ್ಟ ಬುದ್ಧಿಯಿಂದ ಎಲ್ಲ ವಿಷಯವನ್ನ ದಿಕ್ಕೆಡಿಸಿ ಬಿಡುತ್ತಾರೆ. ಯಾವುದನ್ನ ಪ್ರತಿಪಾದನೆ ಮಾಡಬೇಕು ಆ ವಿಷಯವನ್ನ ಹೇಳಲಿಕ್ಕೆ ಬಿಡುದಿಲ್ಲ. ಅವರು ಇನ್ನೇನೋ ಒಂದು, ಅಂದ್ರೆ ಮುಖ್ಯ ವಿಷಯ ಬಿಟ್ಟು ಇನ್ಯಾವುದೋ ಸಣ್ಣ ವಿಷಯಗಳಲ್ಲಿ ಏನೋ ಒಂದಿಷ್ಟು ಭಿನ್ನ ಅಭಿಪ್ರಾಯ ಇರುತ್ತಲ್ಲ, ಅದನ್ನೇ ಎತ್ತಿ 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 ಹೇಳಲಿಕ್ಕೆ ಶುರು ಮಾಡ್ತಾರೆ. ನಾಶಮಾಶಾದಶಾಶು, ಅವರ ದಿಕ್ಕು ದೆಸೆಗಳೆಲ್ಲ ಉಪನ್ಯಾಸದ ಮಾಲಿಕೆಯಲ್ಲಿ ಹೇಳುವ ವಿವರಣೆಗಳಲ್ಲಿ ಪಾಯಿಂಟಿಗೆ ಬರುವುದೇ ಇಲ್ಲ. ಎಲ್ಲೋ ಹೇಳ್ತಾ ದೇಶವೇ ನಾಶವಾಯಿತು ನಿಮ್ಮಿಂದಾಗಿ, ಧರ್ಮವೇ ಕುಲಗೆಟ್ಟಿತು ಅಂತೆಲ್ಲ ಬೊಬ್ಬೆ ಹೊಡಿತಾ ಓಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಸಭಾತ್ಯಾಗ ಮಾಡ್ತೇವೆ, ನಮ್ಗೆ ಈ ವಿಷಯದಲ್ಲಿ ಇಷ್ಟ ಆಗ್ಲಿಲ್ಲ ಅಂತ ಎಲ್ಲ ವಿಷಯಗಳನ್ನು ಕೂಡ ನಿರಾಕರಿಸ್ತಾ ಬರ್ತಾರೆ. ಇದು ಸಹಜ. ತತ್ವವಾದವನ್ನು ವಿರೋಧಿಸುವಂತಹ ಮಂದಿಗೆ ಇಂಥ ಪ್ರಯೋಗಗಳು, ಇಂತಹ ಲಕ್ಷಣಗಳು ಸಹಜ ಅನ್ನೋದನ್ನ ಅವರು ಆಗ್ಲೇ ಗುರುತಿಸಿ ಹೇಳಿದ ಸಂಗತಿ. ನಮ್ಗೆ ಈ ವಿಷಯದಲ್ಲಿ ಖಂಡಿತ ವಿಷಯದಿಂದ ಮಾತ್ರ ನಾವು ನಿರಾಕರಣೆ ಮಾಡ್ಲಿಕ್ಕೆ ಹೊರಟಾಗ್ಲೂ ಅವರು ವಿಷಯವನ್ನ ಬಿಟ್ಟೇ ಬಿಡ್ತಾರೆ. ಅವರು ಪರಂಪರೆ, ಗುರುಗಳು, ದೇಶ, ದೇಶದ ಅಸ್ತಿತ್ವ, ಧರ್ಮದ ನೆಲೆಗಟ್ಟು ಕುಲಗೆಟ್ಟು ಹೋಯಿತು ಅಂದ್ರೆ ಇಲ್ಲಿ ತನಕ ಹೇಳಿದ್ದೆಲ್ಲ, ನಂಬಿಕೊಂಡು ಬಂದದ್ದೆಲ್ಲ ಸುಳ್ಳ, ಅವರೆಲ್ಲ ತತ್ವಜ್ಞಾನಿಗಳಲ್ವಾ, ಅವರಿಗೂ ಇದರ ಬಗ್ಗೆ ಅಪರೋಕ್ಷ ಜ್ಞಾನ ಇಲ್ವಾ, ಅವ್ರು ಹೇಳಿದ್ದೆಲ್ಲ ಎಷ್ಟೆಲ್ಲ ಘಟನೆಗಳು ನಡೆದಿದೆ ಅಲ್ಲ, ಅದಕ್ಕೆ ಇದಕ್ಕೆ ಏನ್ ಸಂಬಂಧ? ತತ್ವವನ್ನು ಪರಿಚಯ ಮಾಡುವಾಗ ತತ್ವದ ಬಗ್ಗೆ ಮಾತಾಡಿ, ವೇದದಲ್ಲಿ ಹೀಗೆ ಹೇಳಿದೆ, ನೀವು ಹೇಳುವ ಮಾತಿಗೆ ವೇದದಲ್ಲಿ ಈ ಅಭಿಪ್ರಾಯ ಇಲ್ಲ, ಅವರು ಆ ವಿಷಯಕ್ಕೆ ಉತ್ತರವೇ ಕೊಡಲ್ಲ. ಎಲ್ಲೆಲ್ಲೋ ಓಡಿ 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 ವ್ಯರ್ಥವಾದ ಪ್ರತಿಜ್ಞೆಗಳನ್ನು ಮಾಡಿ ತತ್ತರಿಸಿ ತಿಳಿಗೇಳಿಗಡಾಗಿ ತಮ್ಗೆ ಗೆಲುವಿಲ್ಲ ಅಂತ ಗೊತ್ತಾದಾಗ ಇನ್ನೇನೋ ಸುಯಿಲುಗಳನ್ನೆತ್ತಿ ನೀವು ಮೋಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ಸಭಾತ್ಯಾಗ ಮಾಡಿ ಓಡಿ ಹೋಗ್ತಾರೆ. ಇದು ಎಲ್ಲಾ ಕಾಲದಲ್ಲಿ ಇರುವಂತದ್ದೇ. ಯಾರತ್ರ ವಿಷಯದ ಸ್ಪಷ್ಟತೆ ಇರುವುದಿಲ್ವೋ ಅವರು ಇಂತಹ ಅವ್ಯವಸ್ಥಿತವಾದ ಮಾತುಗಳನ್ನ ಆಡುವುದು ಸಹಜ.
ಅಂದ್ರೆ ಓಡುವ ರೀತಿಯಲ್ಲಿ, ಧಾವಂತಹ ದದೃಶಿರೆ ಓಡುತ್ತಿರುವವರಂತೆ ಕಂಡರು. ಅಂದ್ರೆ ಒಂದ್ ಕಡೆ ನಿಲ್ಲೇ ಇಲ್ಲ, ನಿಂತರ ಅವರನ್ನ ಪ್ರಶ್ನೆ ಕೇಳ್ತೀವಿ ನಾವು, ನಿಲ್ಲಿಸಿ, ಹೀಗೆ ಹೇಳಿದ್ರಲ್ಲ ಇದಕ್ಕೇನರ್ಥ, ಹೀಗೆ ಹೇಳಿದ್ರಲ್ಲ ಇದಕ್ಕೇನು, ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಇಲ್ಲ ಇಲ್ಲ ನೀವು ಹೇಳಿದ್ದನ್ನ ಒಪ್ಪಲ್ಲ ಅಂತ ಕೆಳಮನೆಗೆ ಇಳಿಯುವುದು, ಅಥವಾ ಹೊರಮನೆಗೆ ಓಡುದು, ಅಥವಾ ಟೇಬಲ್ ಗುದ್ದುವುದು, ಇದು ಎಲ್ಲಾ ಕಾಲದಲ್ಲೂ ಇರುತ್ತೆ, ಎಲ್ಲಾ ಕಾಲದಲ್ಲೂ ಇರುತ್ತೆ. ಎಲ್ಲಾ ಕೇವಲ ಈ ತತ್ವವಾದ ಮತ್ತು ಇಂತಹ ವೈಷಯಿಕವಾದ ಅಂದ್ರೆ ಶಾಸ್ತ್ರೀಯವಾದ ಚರ್ಚೆಗಳಲ್ಲಿ ಮಾತ್ರ ಅಲ್ಲ, ಲೋಕನಿಷ್ಠವಾದ ಚರ್ಚೆಗಳಲ್ಲೂ ಕೆಲವೊಂದ್ಸರ್ತಿ ಯಾರ ಹತ್ರ ಉತ್ತರ ಇರುದಿಲ್ವೋ ಅವ್ರ ಉತ್ತರ ದೊಡ್ಡದಿರುತ್ತೆ. ನೀವು ಕೇಳುವಷ್ಟರಲ್ಲಿ ಉತ್ತರ ಎಲ್ಲ ಕನ್ಫ್ಯೂಸ್ ಆಗಿ ಮರ್ತೇ ಹೋಗ್ಬೇಕು, ಏನ್ ಹೇಳ್ತಿದ್ದಾರೆ ಅಂತಾನೆ ಗೊತ್ತಾಗ್ಬಾರ್ದು. ಹಾಗೆ ವಾಶಂತಹ, ವಾಶಂತಹ ಅಂದ್ರೆ ಬೊಬ್ಬೆ ಹೊಡೆಯುವುದು, ಕೂಗಿಕೊಳ್ಳುವುದು ಅಂತ ಅರ್ಥ. ಶ್ಲೋಕ ನಾನು ತುಂಡು ತುಂಡು ಹೇಳ್ತೇನೆ, ಎಲ್ರೂ ಅಲ್ಲೇ ಹೇಳಿ. ಆಕ್ರೋಶಂತೋ ನಿರಾಶಾ ಭಯಭರ ವಿವಶ ಸ್ವಾಶಯಾಶ್ಛಿನ್ನ ದರ್ಪಾ ವಾಶಂತೋ ದೇಶನಾಶಸ್ತ್ವಿತಿ ಬತಕುಧಿಯಾಂ ನಾಶಮಾಶಾದಶಾಶು ಧಾವಂತೋ ಶ್ಲೀಲಶೀಲಾ ವಿತಥ ಶಪಥ ಶಾಪಾ ಶಿವಾ ಶಾಂತಶೌರ್ಯಾಃ ತ್ವದ್ವ್ಯಾಖ್ಯಾ ಸಿಂಹನಾದೇ ಸಪದಿ ದದೃಶಿರೇ ಮಾಯಿ ಗೋಮಾಯವಸ್ತೆ ಗೋಮಾಯು ಅಂದ್ರೆ ಊಳಿಡುವ ನರಿಗಳು. ನೀವು ಅವುಗಳು ಬೇಟೆ ಆಡೋದು ನೋಡಿದ್ರೆ ಗೊತ್ತಿರುತ್ತೆ ಯಾಕೆ ಗೋಮಾಯುವನ್ನ ಹಾಗೆ ಕರೀತಾರೆ ಅಂತ. ಅವುಗಳು ಬೇಟೆ ಆಡುವಾಗ ಸುತ್ತ ಕವರ್ ಮಾಡ್ತವೆ. ಒಂದು ಜಿಂಕೆಯನ್ನ ಬೇಟೆಯಾಡುವುದು ಅಥವಾ ಒಂದು ಕಡವೆಯನ್ನ ಅಥವಾ ಒಂದು ಯಾವುದೇ ಪ್ರಾಣಿಯನ್ನ ಬೇಟೆಯಾಡುವಾಗ ಒಂದೇ ಬೇಟೆಯಾಡಲ್ಲ, ಐದಾರು ದಿಕ್ಕಿನಿಂದ ಅವುಗಳು ಒಟ್ಟಿಗೆ ಅಟ್ಯಾಕ್ ಮಾಡ್ತವೆ. ಅದು ಹೀಗೆ ಓಡ್ಬೇಕು ಅಂತ ಅನ್ಕೊಂಡ್ರೆ ಇಲ್ಲಿಂದ ಬರುತ್ತೆ, ಇಲ್ಲಿಗೆ ಓಡ್ಬೇಕು ಅಂತ ಅನ್ಕೊಂಡಾಗ ಇನ್ನೊಂದ್ ಕಡೆಯಿಂದ ಎದುರಾಗುತ್ತೆ. ಎಲ್ಲಾ ದಿಕ್ಕಿನಿಂದಲೂ ಅದು ಎದುರಾಗಿ ಅವುಗಳ ಮೇಲೆ ಎರಗಿ ಕೊಲ್ತವೆ. ಅಂದ್ರೆ ಒಂದು ವೀರ ಹೋರಾಟ ಅಲ್ಲ, ಮೋಸದಿಂದ ಅವುಗಳನ್ನ ಬೀಳಿಸಿ ಅದನ್ನ ಕೆಡ್ಡಕ್ಕೆ ಹಾಕೊಂಡು ವಿಷಯ ತಪ್ಪಿಸಿ ಮಾತನಾಡುವ ಸ್ವಭಾವದವರು ಆಗಿದ್ರೆ ಮಾತ್ರ ಹಾಗೆ. ಯಾಕಂದ್ರೆ ಅಲ್ಲೂ ಒಳ್ಳೆಯ ಚಿಂತಕರಿದ್ದಾಗ ಒಳ್ಳೆಯ ಚರ್ಚೆ ನಡೆಯುತ್ತೆ. ವಿದ್ಯಾಮಾನ್ಯರು ಬಹಳ ಸಂದರ್ಭಗಳಲ್ಲಿ ಎಲ್ಲಿಯೇ ಹೋಗ್ಲಿ, ಪಕ್ಕದ ರಾಜ್ಯಗಳಿಗೆ ಅಥವಾ ಹರಿದ್ವಾರ ಅಥವಾ ಇಲ್ಲೆಲ್ಲೇ ರಾಜಸ್ಥಾನ, ಗುಜರಾತ್, ಕೋಲ್ಕತ್ತಾ ಈ ಎಲ್ಲಾ ಜಾಗಗಳಿಗೂ ಹೋದಾಗ ನನ್ನ ಹತ್ರ ಪ್ರಾಮಾಣಿಕವಾಗಿ ನೀವು ಹೇಳುವ ವಿಷಯವನ್ನ ಪ್ರೂವ್ ಮಾಡ್ಲಿಕ್ಕೆ ನಾನೊಬ್ಬನೇ ಬರ್ತೇನೆ, ನನಗೆ ಯಾರು ಸಹಾಯಕ್ಕೆ ಬೇರೆಯವರು ಇಲ್ಲ, ನಾನೊಬ್ಬನೇ ಬರ್ತೇನೆ, ನೀವು ಶಾಸ್ತ್ರೀಯವಾಗಿ ನೀವು ಹೇಳುವ ವಾದವನ್ನ ಸಿದ್ಧಾಂತವನ್ನ ಗಟ್ಟಿ ಮಾಡಿ, ಒಂದು ವೇಳೆ ಅದೇ ಸರಿಯಾದ ನಾನು ಒಪ್ಕೊಳ್ತೇನೆ ಅಂತ ಹೀಗೆ ಹೇಳಿ ಲಕ್ಷ ರೂಪಾಯಿ, ನಾನು ಹೇಳ್ತಾ ಇರೋದು 45-50 ವರ್ಷದ ಹಿಂದೆ, 1 ಲಕ್ಷ ರೂಪಾಯಿ ನಾನು ಕೊಡ್ತೇನೆ ನೀವು ಅದನ್ನ ಸರಿ ಅಂತ ಸಮರ್ಥಿಸಿದ್ರೆ ಅಂತ ಹಿಂದೂ ಪೇಪರ್ಗಳೆಲ್ಲ ಒಂದು ಪೇಪರ್ ಫುಲ್ಲು, ಒಂದು ಶೀಟ್ ಫುಲ್ಲು ಅಡ್ವರ್ಟೈಸ್ಮೆಂಟ್ ಕೊಟ್ಟು ವಾದಕ್ಕೆ ಕರೀತಾ ಇದ್ರು. ಎಷ್ಟೋ ಜನ ಬರ್ತಿರ್ಲಿಲ್ಲ. ಅಷ್ಟಾದ್ಮೇಲೆ ಆಶ್ಚರ್ಯ ಏನು ಅಂದ್ರೆ ಬಂದವರಿಗೆ ಯಾವತ್ತೂ ಅವಮಾನ ಮಾಡ್ತಿರ್ಲಿಲ್ಲ. ನೀವು ಶಾಸ್ತ್ರೀಯವಾಗಿ ಹೇಳಿದ್ರಿ, ತುಂಬಾ ಸಂತೋಷ ಆಯ್ತು ನನಗೆ, ಆದ್ರೆ ಈ ಪ್ರಶ್ನೆಗಳನ್ನ ನಿಲ್ಲಿಸ್ಲಿಕ್ಕಾಗಲ್ಲ, ಯಾಕಂದ್ರೆ ಇದ್ರ ಮೇಲೆ ಮತ್ತೂ ಪ್ರಶ್ನೆ ಇದೆ, ಇದಕ್ಕೆ ಉತ್ತರ ಕೊಡ್ಬೇಕು ಅಂತಂದಾಗ ಅವ್ರು ಸುಮ್ಮನಾದ್ರೆ ಮತ್ತೆ ಯಾರೂ ಕೂಡ ಮತ್ತೆ ಇವರು ಸೋತ್ರು ಅಂತ ಹೇಳುವ ಹಾಗಿಲ್ಲ, ಇವರಿಗೆ ಉತ್ತರ ಗೊತ್ತಾಗ್ತಿಲ್ಲ, ಕಂಗಾಲಾದ್ರು ಅಂತ ಬೆಡಿ ಭಜಂತ್ರಿ ವಾದ್ಯ ಕಿರ್ಚುದು ಯಾವುದು ಮಾಡ್ಲಿಕ್ಕಿಲ್ಲ. ಕೂಡ್ಲೆ ನಿಲ್ಲಿಸಿ ಅಲ್ಲಿಗೆ ಅವರನ್ನ ಕರೆದು, ಚಂದ ನೀವು ಪ್ರಾಮಾಣಿಕವಾಗಿ ನೀವು ಶಾಸ್ತ್ರಾಧ್ಯಯನ ಮಾಡಿದ್ದೀರಿ, ನಿಮ್ಮಲ್ಲಿರುವಂತಹ ತರ್ಕದ ತಿಳುವಳಿಕೆ ಆಗ್ಲಿ ವ್ಯಾಕರಣದ ತಿಳುವಳಿಕೆ ಆಗ್ಲಿ ನಮಗೆ ತುಂಬಾ ಸಂತೋಷ ಆಗಿದೆ, ವೇದದ ಬಗ್ಗೆಯೂ ನಿಮಗಿರುವ ಅಗಾಧವಾದ ಜ್ಞಾನ ನಮಗೆ ಸಂತೋಷ ಕೊಟ್ಟಿದೆ ಅಂತ ಹೇಳಿ ಅವರನ್ನ ಆ ಸಂಭಾವನೆ ಸಹಿತ ಕೊಟ್ಟು ಗೌರವಪೂರ್ವಕವಾಗಿ ಮನೆ ತನಕ ಬಿಟ್ಟು ಬರುವ ವ್ಯವಸ್ಥೆ ಮಾಡ್ತಿದ್ರು. ಮತ್ತೊಮ್ಮೆ ಕರೀತಿದ್ರು, ನೀವು ಇನ್ನೂ ಸ್ವಲ್ಪ ದಿವಸ ಆದ್ಮೇಲೆ ಇದನ್ನ ನೋಡಿ ಬರ್ತೀರಿ ಅಂದ್ರೆ ನಾನು ಮತ್ತೂ ಅವಕಾಶ ಕೊಡ್ತೇನೆ, ಒಂದೇ ಸರ್ತಿಗೆ ಆಗಿ ಹೋಯ್ತು ಅಂತಂದ್ರೆ ಇನ್ ಮುಂದೆ ಯಾವತ್ತೂ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿಲ್ಲ ಅಂತ ನನಗೆ ಅನ್ಸಿಲ್ಲ. ಈಗ ಯೋಚನೆಗೆ ಬರದೇ ಇದ್ದದ್ದು ಸ್ವಲ್ಪ ಹೊತ್ತಿನ ನಂತರ ಅದಕ್ಕೆ ಪ್ರತಿಯಾದ ಕೌಂಟರ್ ಅಟ್ಯಾಕ್ ಮಾಡ್ಲಿಕ್ಕೆ ಬೇಕಾದ ವಿಷಯ ಸಿಗಬಹುದು, ನೀವು ತಿಳಿಸಿ, ನಾವು ಅಲ್ಲಿಗೆ ಬರ್ತೀವಿ ಅಂತ ಹೇಳಿ ಊರೂರೆಲ್ಲ ಸುತ್ತಿ ಎಷ್ಟೋ ಜನ ವಿದ್ವಾಂಸರನ್ನ ಆತ್ಮೀಯವಾಗಿ ಮಾತನಾಡಿಸಿ, ಆಮೇಲೆ ಎಲ್ಲಿ ಹೋದಾಗ್ಲೂ ಓ ನಿಮ್ಮ ದಕ್ಷಿಣದ ಕಡೆಯ ಒಬ್ರು ಭಂಡಾರಸ್ಕೇರಿ ಸ್ವಾಮಿಗಳು ಅಂತಿದ್ದಾರಲ್ವಾ, ಅವರು ಒಂಥರ ಸಿಂಹ ಸ್ವಪ್ನ ನಮಗೆ, ಎಂಥ ಒಳ್ಳೆಯ ವೈದುಷ್ಯ, ಎಂಥ ಒಳ್ಳೆಯ ಪಾಂಡಿತ್ಯ, ಎಂಥ ಒಳ್ಳೆಯ ನಿಷ್ಠೆ, ಎಷ್ಟು ಸಹೃದಯಿ, ಎಷ್ಟು ಕೊಡುಗೈ ದಾನಿ, ಎಷ್ಟು ಪ್ರೀತಿಯಿಂದ ಪ್ರತಿಯೊಂದನ್ನು ಕಿವಿಯಾಲಿಸಿ ಕೇಳಿ ಅದರ ಹಿನ್ನೆಲೆಯಿಂದ ಮುನ್ನೆಲೆಯಿಂದ ಏನಾದ್ರೂ ತಪ್ಪಿದ್ರೆ ಅದನ್ನು ತಿದ್ದಿ, ನಾವೇ ಕೆಲವೊಂದ್ಸರ್ತಿ ನಮ್ಮ ಸಿದ್ಧಾಂತದ ಚಿಂತನೆಯಲ್ಲಿ ದಾರಿ ತಪ್ಪಿದಾಗ ಇಲ್ಲ ನಿಮ್ಮ ಸಿದ್ಧಾಂತದಲ್ಲಿ ಹೀಗೆ ಹೇಳ್ತಾರೆ, ಇದನ್ನ ಹೇಳಿದ್ರೆ ಮಾತ್ರ ನೀವು ಒಪ್ಲಿಕ್ಕಾಗತ್ತೆ ಅಂತ ನಮ್ಗೆ ನಮ್ಮ ದಾರಿಯನ್ನ ಎಚ್ಚರಿಸಿ ವಿಶ್ವಾಸದಿಂದ ಮಾತನಾಡಿಸಿ ಕಳಿಸ್ತಾ ಇದ್ರು ಹೊರತು ಎಂದೂ ಕೂಡ ನಮ್ಮನ್ನ ಅವಮಾನ ಮಾಡ್ತಿರ್ಲಿಲ್ಲ ಅಂತ ಪ್ರತಿಸ್ಪರ್ಧಿಗಳಾಗಿ ಬಂದಂತಹ ವಿದ್ವಾಂಸರೇ ಹೇಳಿದ ಮಾತುಗಳಿತ್ತು. ಆದ್ರೆ ಯಾವಾಗ ಅವರ ಹತ್ರ ಈ ಶಾಸ್ತ್ರದ ಬಲ ಇರುವುದಿಲ್ವೋ ಮತ್ತು ಯಾವಾಗ ಆಕ್ರೋಶ ಮಾತ್ರ ಇರುತ್ತೋ, ಯಾರಿಗೆ ಒಳಗಿನಿಂದ ಇದರ ಬಗ್ಗೆ ಸಿಕ್ಕಾಪಟ್ಟೆ ದ್ವೇಷ ಅಥವಾ ಅಸೂಯೆ ಇರುತ್ತೋ ಅಂತ ಸಂದರ್ಭದಲ್ಲಿ ಮಾತ್ರ ಈಗ ಈ ಶ್ಲೋಕದಲ್ಲಿ ಹೇಳಿದ ರೀತಿಯ ಪ್ರತಿವರ್ತನೆಗಳು ನಮಗೆ ಕಾಣಿಸ್ತವೆ. ಆದ್ರೆ ಜಿಜ್ಞಾಸೆಯಿಂದ ಬಂದವರಿಗೆ ಯಾವತ್ತೂ ಶಾಸ್ತ್ರದಲ್ಲಿ ಮತ್ತೆ ಮತ್ತೆ ತಿಳಿಲಿಕ್ಕೆ ಅವಕಾಶ ಇದ್ದೇ ಇದೆ. ಈ ವಿಷಯದಲ್ಲಿ ನಮ್ಮ ಗುರುಗಳು ಹಾಗೆ, ವಿದ್ಯಾಮಾನ್ಯರು ಹಾಗೆ, ಯಾವಾಗ್ಲೂ ಕೂಡ ಅವರಲ್ಲಿ ಒಂದು ಸಮಾಧಾನ ಇರ್ತಿತ್ತು. ಎಂದೂ ಕೂಡ ಉದ್ವೇಗಕ್ಕೊಳಗಾಗಿ ಆಕ್ರೋಶಕ್ಕೊಳಗಾಗಿ ವಾದವನ್ನು ಮಾಡ್ತಿರ್ಲಿಲ್ಲ. ಹಾಗೆ ಮಾಡೋದು ಕೂಡ ವಾದ ಆಗುದಿಲ್ಲ, ಅದು ವಿತಂಡ ಅಥವಾ ಜಲ್ಪ ಆಗುತ್ತೆ. ಅಂಥ ಒಂದು ಸೌಜನ್ಯವನ್ನ, ಸೌಮನಸ್ಯವನ್ನ, ಸಾಮರಸ್ಯವನ್ನ ಉಳಿಸ್ಕೊಂಡು ನಾವು ಚರ್ಚೆಯನ್ನು ಮಾಡಿದ್ರೆ ಮಾತ್ರ ವಿಷಯಗಳು ತಿಳಿಯಾಗ್ತಾ ಹೋಗ್ತವೆ ಅಥವಾ ಅಭಿಪ್ರಾಯಗಳು ಬದಲಾಗ್ಲಿಕ್ಕೆ ಸಾಧ್ಯ ಇದೆ. ಸರಿಯಾದದ್ದನ್ನ ಹೌದು ಅಂತ ಒಪ್ಪಿಕೊಳ್ಳುವ ಎತ್ತರದ ಮನಸ್ಥಿತಿ ಬರುವುದು ಸಾಧ್ಯ ಇದೆ ಅಂತ ನಮಗೆ ಈ ಶ್ಲೋಕದ ಪ್ರಸಂಗದಲ್ಲಿ ವಿದ್ಯಾಮಾನ್ಯರ ನೆನಪು ಸಹಜವಾಗಿ ಆಗುವಂಥದ್ದು. ಇವತ್ತು ಇಷ್ಟು ಸಾಕು. ನಾಳೆ ಮತ್ತೆ ಮುಂದಿನ ಚಿಂತನೆಯನ್ನು ಮಾಡೋಣ. ಸಂಜೆ 8 ಗಂಟೆ ಉಪನ್ಯಾಸದಲ್ಲಿ ನಾವು ಶನಿವಾರ ಭಾನುವಾರಕ್ಕೆ ದೇವಿ ಮಹಾತ್ಮ್ಯವನ್ನು ಕಂಟಿನ್ಯೂ ಮಾಡೋಣ. ಉಳಿದ ದಿವಸಗಳಲ್ಲಿ ಸಂಗ್ರಹ ರಾಮಾಯಣ ಇದ್ದೇ ಇರುತ್ತೆ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.